ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಕಡಲೆ, ಬೀಟ್ರೂಟು ಮತ್ತು ಇದು ಸುವರ್ಣಗಡ್ಡೆ ಹಾಕಿ ಕೂರ್ಮ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬಹುದು, ಬ್ಯಾಚುಲರ್ಗೂ ಮಾಡ್ಬೋದು. ಅದು ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಈಗ ನಾನಿವತ್ತು ಕಡಲೆ ಹಾಕಿ ಸುವರ್ಣಗಡ್ಡೆ ಎಲ್ಲ ಹಾಕಿ ಕೂರ್ಮ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಅದನ್ನು ಮಾಡಲಿಕ್ಕೆ, ಕೂರ್ಮ ಮಾಡಲಿಕ್ಕೆ, ಕೂರ್ಮ ಅಂತ ಹೇಳ್ಬೋದು, ಗೆಸ್ಸಿ ಅಂತ ಹೇಳ್ಬೋದು, ತುಂಬ ಟೇಸ್ಟಾಗಿರ್ತದೆ ಈ ಕೂರ್ಮ. ಮನೆಯಲ್ಲಿ ಮಾಡಿ ನೋಡಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ, ಇದನ್ನು ನೆನೆಲಿಕ್ಕೆ ಹಾಕಿ ಇಟ್ಟಿದ್ದೇನೆ. ಒಳ್ಳೆ ನೆಂದಿದೆ, ಒಂದು ಎರಡು ಸಲ ಒಳ್ಳೆ ತೊಳೆದಿದ್ದೇನೆ. ಮತ್ತು ಸುವರ್ಣಗಡ್ಡೆ ಒಂದಿಷ್ಟು ತಗೊಂಡಿದ್ದೇನೆ ಸುವರ್ಣಗಡ್ಡೆ, ಮತ್ತು ಒಂದು ನೀರುಳ್ಳಿ, ಸಣ್ಣ ನೀರುಳ್ಳಿ, ಮತ್ತು ಇದು ಬೀಟ್ರೂಟ್ ಅದು ಒಂದು ಕಪ್ಪು ತಗೊಂಡಿದ್ದೇನೆ, ಕಟ್ಟು ಮಾಡಿಟ್ಟಿದ್ದೇನೆ. ಮತ್ತು ಕರಿಬೇವು. ನಾನು ಫಸ್ಟ್ ಎಣ್ಣೆ ಹಾಕ್ತಿದ್ದೇನೆ, ಒಂದು ಮೂರ್ನಾಲ್ಕು ಸ್ಪೂನ್ ಎಣ್ಣೆ, ಸ್ವಲ್ಪ ಎಣ್ಣೆ ಸ್ವಲ್ಪ ಹಾಕ್ತೇನೆ. ಮತ್ತೆ ಒಗ್ಗರಣೆ ಮಾಡಲಿಕ್ಕೆ ಉಂಟು, ಒಂದು ಮೂರ್ನಾಲ್ಕು ಸ್ಪೂನು ಎಣ್ಣೆ ಹಾಕಿದ್ದೇನೆ. ಬೇಕಾದರೆ ತೆಂಗಿನ ಎಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟಾಗಿರ್ತದೆ. ಒಂದು ಪಲಾವ್ ಎಲೆ ಹಾಕಿಕೊಳ್ತಿದ್ದೇನೆ, ಒಂದು ಎರಡು ಪೀಸು ಚಕ್ಕೆ, ಮತ್ತು ಒಂದು ಎರಡು ಲವಂಗ. ಮೇಲೆ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಮತ್ತೆ ಇದಕ್ಕೆ ಸುವರ್ಣಗಡ್ಡೆ ಹಾಕಿ ಬೇಗನೆ ಆಗ್ತದೆ, ತುಂಬ ಟೇಸ್ಟ್ ಆಗಿರ್ತದೆ. ನೀರುಳ್ಳಿ ಹಾಕಿಕೊಳ್ಳಿ, ಹಾಕಿ ಮತ್ತೆ ಬೀಟ್ರೂಟ್ ಹಾಕಿ, ಬೀಟ್ರೂಟ್ ಎಲ್ಲ ಹಾಕಿ. ಬೀಟ್ರೂಟು ನಿಮಗೆ ಸಣ್ಣ ಸಣ್ಣದು ಬೇಕು ಅಂತ ಹೇಳಿದ್ರೆ ಸಣ್ಣ ಸಣ್ಣದಾಗಿ ಕಟ್ಟು ಮಾಡಿಕೊಳ್ಬಹುದು. ನಾನು ಒಟ್ಟಿಗೆ ಕಡಲೆ ಒಟ್ಟಿಗೆ ಎಲ್ಲ ಬೇಯುವಾಗ ಸರಿಯಾಗಲಿ ಅಂತೇಳಿ ನಾನು ಒಂದಿಷ್ಟಿಷ್ಟು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಕಟ್ಟು ಮಾಡಿದ್ದು ನಿಮಗೆ. ಮತ್ತೆ ಒಂದು ಕಪ್ ಆಗುವಷ್ಟು ಕಡಲೆ, ಕರಿಬೇವು ಹಾಕಿಕೊಳ್ಳಿ. ಇದಕ್ಕೆ ಈಗ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತೆ ಬೇಕಾದ್ರೆ ರುಚಿ ನೋಡಿ ಹಾಕಿಕೊಳ್ಬಹುದು. ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈ ಎಣ್ಣೆಯಲ್ಲಿ ಒಳ್ಳೆ ಮಿಕ್ಸ್ ಆಗಬೇಕು. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿಕೊಳ್ಳಿ. ನೀವು ಈಗ ಖಾರಕ್ಕೆ ತಕ್ಕ ಎಲ್ಲ ಮಸಾಲೆ ಹಾಕಿಕೊಳ್ಬೇಕು. ನಾನೊಂದು ಅರ್ಧ ಸ್ಪೂನ್ ಆಗುವಷ್ಟು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ, ಒಂದು ಕಾಯಿ ಮೆಣಸು ಬೇಕಾದ್ರೆ ಹಾಕಿಕೊಳ್ಬಹುದು. ನಾನು ಹಾಕ್ಲಿಲ್ಲ ಕಾಯಿ ಮೆಣಸು, ನೀವು ಬೇಕಾದ್ರೆ ಹಾಕಿಕೊಳ್ಳಿ. ಮತ್ತೆ ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ನಾನು ಒಂದು ಎರಡು ಸ್ಪೂನ್ ಹಾಕಿದ್ದೇನೆ, ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಕೊತ್ತಂಬರಿ ಹುಡಿ ಒಂದು ಎರಡು ಸ್ಪೂನು ನಾನು ಹಾಕ್ತೇನೆ. ನಾನು ಗರಂ ಮಸಾಲೆ ಎಲ್ಲ ಚಕ್ಕೆ ಲವಂಗ ಹಾಗೆ ಹಾಕಿ ಹಾಕಿದ್ದು. ನಿಮಗೆ ಬೇಕಾದರೆ ಒಂದು ಅರ್ಧ ಸ್ಪೂನು, ಒಂದು ಕಾಲು ಟೀ ಸ್ಪೂನು ಗರಂ ಮಸಾಲೆ ಹುಡಿ ಬೇಕಾದರೆ ಹಾಕಿಕೊಳ್ಬೋದು. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ, ಒಟ್ಟಿಗೆ ಬೆರೆಯಲಿ.
ನಾನೀಗ ಹುಣಸೆ ಹುಳಿಯನ್ನು ಸ್ವಲ್ಪ ಹೀಗೆ ನೀರಲ್ಲಿ ಕಲಸಿ ಹಾಕ್ತೇನೆ. ನಿಮಗೆ ಬೇಕಾದರೆ ಇದು ನಾನು ಟೊಮೆಟೊ ಹಾಕ್ತೇನೆ, ಹಾಗೆ ಹುಣಸೆ ಹುಳಿ ಸ್ವಲ್ಪ ಸ್ವಲ್ಪ ಹಾಕ್ತೇನೆ. ಟೊಮೆಟೊ ಈಗ ಹುಣಸೆ ಹುಳಿಯನ್ನು ಕಲಸಿದ ಹಾಕಿಕೊಳ್ಳಿ. ಮತ್ತೆ ಇದು ಬೇಯಲಿಕ್ಕೆ ತಕ್ಕ ನೀರು ಹಾಕಿಕೊಳ್ಳಿ. ಒಂದೊಂದರ ಕಪ್ಪು ತರಕಾರಿ ಮುಳುಗುವಷ್ಟು ಅಷ್ಟು ನೀರು ಹಾಕಿದ್ದೇನೆ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಈಗ ಇದನ್ನು ಬೇಯಿಸಬೇಕು, ಒಳ್ಳೆ ಬೇಯಲಿ. ಈಗ ಇದನ್ನು ಮುಚ್ಚಿಟ್ಟು ಕಡಲೆ ಮತ್ತು ಸುವರ್ಣಗಡ್ಡೆ ಎಲ್ಲ ಬೀಟ್ರೂಟ್ ಎಲ್ಲ ಬೇಯುವವರೆಗೆ ಬೇಯಿಸಿಕೊಳ್ಳಿ. ಒಂದು ಇಲ್ಲದೊಂದು ಎರಡು ಬಿಸಿಲು ಬರುವವರೆಗೆ ಬೇಯಿಸಿ ಬೀಟ್ರೂಟ್ ಇದು ಕಡಲೆ ಎಲ್ಲ ಬೇಯುವವರೆಗೆ. ಈಗ ಸುವರ್ಣಗಡ್ಡೆ ಮತ್ತು ಕಡಲೆ ಬೀಟ್ರೂಟ್ ಎಲ್ಲ ಬೆಂದಿದೆ, ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ತೆಂಗಿನಕಾಯಿ ಹುರಿಯಲಿಕ್ಕೆ ಒಂದು ಮುಕ್ಕಾಲು ಕಪ್ಪು ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಒಂದು ಕಪ್ಪು ಬೇಕಾದರೆ ತಗೊಳ್ಬೋದು. ತೆಂಗಿನ ತುರಿ ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಂದು ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕಿಕೊಳ್ತಿದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಜೀರಿಗೆ ಹಾಕಿದ ಮೇಲೆ ಸ್ವಲ್ಪ ಕರಿಬೇವು ಹಾಕಿಕೊಳ್ಳಿ. ಮತ್ತು ಸ್ವಲ್ಪ ಎಣ್ಣೆ ಹಾಕಿ. ಹಾಕಿದ ಮೇಲೆ ಈಗ ಸ್ವಲ್ಪ ಹುರಿಯಿರಿ. ತೆಂಗಿನ ತುರಿದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು. ಈಗ ಸ್ವಲ್ಪ ಹೊತ್ತು ಉಳ್ದಿ ಹುರಿದಿದ್ದೇನೆ, ಸಾಕು. ಆಗಿದೆ. ಬೆಳ್ಳುಳ್ಳಿ ಎಲ್ಲ ಹುರಿದಿದ್ದೇನೆ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಹುರಿದಿಟ್ಟದ್ದು ಹಾಕಿಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕಡೀರಿ. ನೋಡಿ, ನೈಸ್ ಆಗುವಾಗೆ ಕಟ್ತಿದ್ದೇನೆ. ನೋಡಿ, ಈಗ ಒಳ್ಳೆ ಬೆಂದಿದೆ ನೋಡಿ. ಕಡಲೆ ಮತ್ತು ಸುವರ್ಣಗಡ್ಡೆ ಕಡಲೆ ಎಲ್ಲ ಒಳ್ಳೆ ಬೆಂದಿದೆ. ಬೀಟ್ರೂಟು ಬೆಂದಿದೆ, ಬೀಟ್ರೂಟು ಒಳ್ಳೆ ಬೆಂದಿದೆ ನೋಡಿ. ಈಗ ಇದಕ್ಕೆ ಕಡ್ದಿಟ್ಟ ಮಸಾಲೆ ಹಾಕಿಕೊಳ್ಳಿ, ತೆಂಗಿನ ತುರಿ ಎಲ್ಲ. ಈಗ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ತಿದ್ದೇನೆ. ತುಂಬ ತೆಳುವು ಮಾಡಬೇಡಿ ನೋಡಿ, ಮಿಕ್ಸ್ ಮಾಡಿ ಹಾಕಿಕೊಳ್ಬೇಕು. ತುಂಬ ತೆಳು ಬೇಡ ನೋಡಿ. ಎಷ್ಟು ದಪ್ಪ ಇದ್ರೆ ಸಾಕು. ಮತ್ತೆ ಒಳ್ಳೆ ಮಸಾಲೆ ಒಟ್ಟಿಗೆ ಕುದಿ ಬರುವಾಗ ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ. ಹೀಗಿದ್ರೆ ಸಾಕು. ತುಂಬ ದಪ್ಪ ಬೇಕು ಅಂದರೆ ತುಂಬ ದಪ್ಪ ಮಾಡಿಕೊಳ್ಬೋದು. ಈಗ ಆಗ ಉಪ್ಪೆಲ್ಲ ಹಾಕಿದ್ದೇನೆ. ಈಗ ರುಚಿ ನೋಡಿ, ಉಪ್ಪು ಬೇಕು ಅಂತ ಹೇಳಿದ್ರೆ ಉಪ್ಪು ಹಾಕಿಕೊಳ್ಳಿ. ಈಗ ರುಚಿ ನೋಡಿ ಬೇಕಂದ್ರೆ ಹಾಕಿಕೊಳ್ಳಿ. ಆಗ ಸ್ವಲ್ಪ ಉಪ್ಪು ಹಾಕಿದ್ದು, ಇವಾಗ ರುಚಿ ನೋಡಿ ಉಪ್ಪು ಹಾಕಿಕೊಳ್ತಿದ್ದೇನೆ. ನೀವು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಸಾಲೆ ಒಟ್ಟಿಗೆ ಒಳ್ಳೆ ಒಮ್ಮೆ ಕುದಿ ಬರಲಿ. ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಿದ್ದೇನೆ. ಈಗ ಕುದಿ ಬರ್ತಾ ಉಂಟು. ಇವಾಗ ಒಂದು ಟೊಮೆಟೊ ಹಾಕಿಕೊಳ್ಳಿ.
ಒಂದು ಟೊಮೆಟೊ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಇನ್ನು ಇದರೊಟ್ಟಿಗೆ ಒಳ್ಳೆ ಮಸಾಲೆ ಒಟ್ಟಿಗೆ ಒಮ್ಮೆ ಕುದಿ ಬರಲಿ. ಮಸಾಲೆ ಒಟ್ಟಿಗೆ ಒಮ್ಮೆ ಕುದಿ ಬರಲಿ. ಹೀಗೆ ಸ್ವಲ್ಪ ಅರ್ಧ ಮುಚ್ಚಿಕೊಳ್ಳಿ. ಮುಚ್ಚಿಟ್ಟು ಬಿಸಿಲು ಹಾಕೋದಿಲ್ಲ, ಅರ್ಧ ಮುಚ್ಚಿಡೋದು. ಈಗ ಹೀಗೆ ಮುಚ್ಚಿಟ್ಟು ಒಂದು ನಿಮಿಷವರೆಗೆ ಒಳ್ಳೆ ಕುದಿ ಬಂದಿದೆ. ಮಸಾಲೆ ಒಟ್ಟಿಗೆ ಬೆರ್ದಿದೆ. ಈಗ ನೋಡಿ, ಮಸಾಲೆ ಒಟ್ಟಿಗೆ ಒಳ್ಳೆ ಬೆರ್ತಿದೆ. ಇಷ್ಟು ದಪ್ಪ ಆದರೆ ಸಾಕು. ಇನ್ನು ಹೀಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ಹೀಗೆ ಒಮ್ಮೆ ಮಿಕ್ಸ್ ಮಾಡಿ. ಹೀಗೆ ಇದಕ್ಕೆ ಒಗ್ಗರಣೆ ಹಾಕಿದರೆ ಆಯಿತು. ಒಗ್ಗರಣೆ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಹೀಗೆ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಬಿಸಿ ಆದ ಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಸಿಡಿಯಲ್ಲಿ. ಸಾಸಿವೆ ಒಳ್ಳೆ ಸಿಡಿದ ಮೇಲೆ ಒಂದು ಮೆಣಸು ಹಾಕಿಕೊಳ್ತಿದ್ದೆ. ಬೇಕಾದರೆ ಸ್ವಲ್ಪ ಕರಿಬೇವು ಹಾಕಿಕೊಳ್ಬೋದು, ಬೇಕಾದರೆ ಕಟ್ಟು ಮಾಡಿ ಹಾಕ್ಬೋದು. ನೋಡಿ, ತುಂಬ ಟೇಸ್ಟಾಗಿರುವಂಥ ಕೂರ್ಮ, ಕಡಲೆ ಮತ್ತು ಸುವರ್ಣಗಡ್ಡೆ ಎಲ್ಲ ಹಾಕಿ ಕೂರ್ಮ ರೆಡಿಯಾಗಿದೆ. ಈಗ
ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕ್ತಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ. ಕಡಲೆ ಮತ್ತು ಸುವರ್ಣಗಡ್ಡೆ, ಬೀಟ್ರೂಟ್ ಎಲ್ಲ ಹಾಕಿ ಕೂರ್ಮ ತುಂಬ ಟೇಸ್ಟಾಗಿರ್ತದೆ. ಇದನ್ನು ಚಪಾತಿಯೊಟ್ಟಿಗೆ, ಪೂರಿಯೊಟ್ಟಿಗೆ, ಅನ್ನದೊಟ್ಟಿಗೂ ತಿನ್ಬೋದು. ತುಂಬಾ ಟೇಸ್ಟಾಗಿರ್ತದೆ. ಬ್ಯಾಚುಲರ್ಗೂ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.